ನಮಸ್ಕಾರ ವೀಕ್ಷಕರೇ, ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಗುಟ್ಲಪಲ್ಲಿಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲಿಕೋತ್ಸವ. ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಇಲಾಖೆ ವತಿಯಿಂದ ಇಸಿಒ ಮಂಜುನಾಥ್, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಆರ್ವಿಆರ್ ಭಾಗವಹಿಸಿದ್ದು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಿಆರ್ಪಿ ವಿಜಯ್ ಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆ ಅನಾವರಣಗೊಳಿಸಲು ಪ್ರತಿಭಾ ಕಾರಂಜಿ ಸೂಕ್ತ ವೇದಿಕೆ ಎಂದು ತಿಳಿಸಿದರು. ಪಿಡಿಒ ನಾರಾಯಣಸ್ವಾಮಿರವರು ಕಾರ್ಯಕ್ರಮ ಸುಸೂತ್ರವಾಗಿ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ಪ್ರತಿಭಾ ಕಾರಂಜಿಯಲ್ಲಿ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಕೌಶಲ್ಯವನ್ನು ಪ್ರದರ್ಶಿಸಿ ವೇಷಧಾರಿಗಳು ಎಲ್ಲರ ಗಮನ ಸೆಳೆದರು. ಸಮಾರೋಪ ಸಮಾರಂಭದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪೋಷಕರು, ಮಕ್ಕಳು ಹಾಜರಿದ್ದರು.
2002ರಿಂದ ಕೂಡ ಸರ್ಕಾರ ಬಹಳ ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನು ಪ್ರತಿಭಾ ಕಾರಂಜಿ, ನಿಮ್ಮಲ್ಲಿ ಏನು ಪ್ರತಿಭೆ ಅಡಗಿದೆ ಆ ಪ್ರತಿಭೆಯನ್ನ ಬಾಲ್ಯದಲ್ಲೇ ಅದನ್ನು ಹುಡುಕುವಂತ ಸಂದರ್ಭದಲ್ಲಿ ಒಂದು ಪ್ರತಿಭಾ ಕಾರಂಜಿ ಸ್ಪರ್ಧೆಗಳನ್ನ ಹಮ್ಮಿಕೊಂಡ್ ಬಂದಿದೆ. ಪ್ರತಿಯೊಬ್ಬರು ಕೂಡ ಬಹಳ ಆತರದಿಂದ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ. ನಿಮ್ ಪ್ರತಿಭೆ ಇವತ್ತು ಅನಾವರಣ ಮಾಡೋದಕ್ಕೆ ಸಿದ್ಧವಾಗಿ ಬಂದಿದ್ದೀರಿ. ಆದ್ರೆ ಒಂದು ಆಟ ಅಥವಾ ಒಂದು ಕಾರ್ಯಕ್ರಮ ಅಂದ ಮೇಲೆ ಸೋಲು ಗೆಲುವು ಸಾಮಾನ್ಯ ಇರುತ್ತೆ. ದಯವಿಟ್ಟು ಸೋಲು ಗೆಲುವು ಎರಡನ್ನು ಕೂಡ ಸಮಾನವಾಗಿ ಸ್ವೀಕರಿಸಬೇಕು. ಯಾವುದೇ ಮತ್ತೆ ತೀರ್ಪುಗಾರರು ಅಷ್ಟೇ, ಯಾವುದೇ ಶಾಲೆ ಮಕ್ಕಳಾಗಿರ್ಲಿ ಅವರೆಲ್ಲ ಕೂಡ ನಮ್ಮ ಮಕ್ಕಳೇ ಅಂತ ತಿಳ್ಕೊಂಡು ಅವರಿಗೆ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ತೀರ್ಪನ್ನ ಕೊಡಬೇಕು. ನೀವು ಏನು ಇಲ್ಲಿ ಪ್ರತಿಭೆಗಳನ್ನ ಕಂಡುಹಿಡಿತೀರೋ ಅದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೂ ಕೂಡ ಹೋಗ್ಬೇಕಾಗಿದೆ. ಈಗಾಗಲೇ ನಮ್ಮ ಎಂ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ ಇಂದ ನಮ್ಮ ಪಂಚಾಯತಿ ಕಡೆಯಿಂದ ನಡೆಸಿದಂತಹ ಕೇರಂ ಮತ್ತು ಚೆಸ್ ಸ್ಪರ್ಧೆಯಲ್ಲಿ ತಾಲೂಕ್ ಕ್ಲಸ್ಟರ್ ಮಟ್ಟ, ತಾಲೂಕು ಮಟ್ಟದಲ್ಲಿ ಪೈಪೋಟಿಯನ್ನು ನೀಡಿ ಜಿಲ್ಲಾ ಮಟ್ಟದಲ್ಲಿ ಕೂಡ ಭಾಗವಹಿಸಿತ್ತು. ಹಾಗಾಗಿ ಅಂತ ಒಂದು ಪ್ರತಿಭೆಗಳನ್ನು ತಾವೆಲ್ಲರೂ ಕೂಡ ಆಯ್ಕೆ ಮಾಡ್ತೀರಿ ಅಂತ ಹೇಳ್ತಾ, ಈಗಾಗಲೇ ಸಮಯ ಆಗಿರೋದ್ರಿಂದ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಪ ಸಮಯದಲ್ಲಿ.
ಸಮಾರಂಭದಲ್ಲಿ ನಾನು ಈ ಒಂದು ಉದ್ಘಾಟನಾ ಸಮಾರಂಭವನ್ನು ಮುಗಿಸಿ ಮತ್ತೆ ಬಹುಮಾನದ ವೇಳೆಗೆ ಮೋಸ್ಟ್ಲಿ 4 ಗಂಟೆಗೆ ಇರಬೇಕು ಅನ್ಸುತ್ತೆ ಬಹುಮಾನ. ಈ ಒಂದು ಸಮಾರಂಭಕ್ಕೆ ನಾನು ಆಗಮಿಸ್ತೀನಿ ಮತ್ತೆ, ಯಾಕಂದ್ರೆ ನನಗೆ 3 ಪಂಚಾಯತಿ ಜವಾಬ್ದಾರಿ ನನಗೆ ಇರೋದ್ರಿಂದ ನಾನು ಈ ಒಂದು ವೇದಿಕೆಗೆ ಬಂದು ತಮ್ಮಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಡುವಾಗ ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ನಾಗರದಿಂದ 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 ನಾ, ನಾಗರದಿಂದ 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 ನಾ. ಇಂಪಾಗಿ ಹಾಡುವಾಗ, ಇಂಪಾಗಿ ಹಾಡುವಾಗ ವಾ ವಾ ಅನ್ನಬೇಕು. ಇಂಪಾಗಿ ಹಾಡುವಾಗ ವಾ ವಾ ಅನ್ನ, ವಾ ಅರೆ ವಾ ಅರೆ ವಾ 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 ಅರೆ ವಾ ಅರೆ ವಾ ವಾ ವಾ. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ನಾಗರದಿಂದ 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 ನಾ, ನಾಗರದಿಂದ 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 ನಾ. ರಸ್ತೆಯನ್ನು ದಾಟುವಾಗ ಆಹಾ ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. Left right left right left, left right left right left. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ನಾಗರದಿಂದ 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 ನಾ, ನಾಗರದಿಂದ ನಾಗರದಿಂದ ನಾ. ಏನ್ ಮಾಡ್ಬೇಕು ಮಕ್ಕಳೇ? ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಕಲಿ ಮಾಡು ತಿಳಿ, ಓದು ಕಲಿ ಮಾಡು ತಿಳಿ. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ನಾಗರದಿಂದ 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 ನಾ, ನಾಗರದಿಂದ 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 ನಾ. ಶೀತ ಆದಾಗ, ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಹಾ ಹರೆ ಹಾ ಹರೆ ಹಾ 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 ಹರೆ ಹಾ ಹರೆ ಹಾ ಹಾ ಹಾ. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ನಾಗರದಿಂದ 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 ನಾ, ನಾಗರದಿಂದ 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 ನಾ. ಅವಕಾಶ ಸಿಕ್ಕಾಗ, ಅವಕಾಶ ಸಿಕ್ಕಾಗ ತಕ್ಕ ತೈ ಕುಣಿಯಬೇಕು. ಅವಕಾಶ ಸಿಕ್ಕಾಗ ತಕ್ಕ ತೈ ಕುಣಿಯಬೇಕು. ತೈ ಅರೆ ತೈ ಅರೆ ತೈ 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 ಅರೆ ತೈ ಅರೆ ತೈ ಅರೆ ತೈ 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 ತೈ. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಆಡುವಾಗ ತಾಳ ತಟ್ಟುತ್ತಿರಬೇಕು. ನಾಗರದಿಂದ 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 ನಾ ನಾಗರದಿಂದ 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 ನಾ. ಧನ್ಯವಾದಗಳು.
Thank you.